ಈ ಚುನಾವಣೆಯಲ್ಲಿ ನೀವು ಮುಖ್ಯಮಂತ್ರಿಯಾದ್ರೆ ಬಿಹಾರದಲ್ಲಿ ಯಾವ ಬದಲಾವಣೆಯನ್ನು ತರುತ್ತಿದ್ದೀರಿ?
ನಾನು ವೃತ್ತಿಯಿಂದ ವೈದ್ಯ. ಹಾಗಾಗಿ ನಾನು ಮೊದಲು ಇಲ್ಲಿನ ಶಿಕ್ಷಣ, ಅಂದರೆ ಈಗಿರುವ ವ್ಯವಸ್ಥೆಯನ್ನು ಬದಲಾಯಿಸುತ್ತೇನೆ. ಮತ್ತು ಎರಡನೆಯದಾಗಿ ಇಲ್ಲಿರುವ ನಿರುದ್ಯೋಗದ ಸಮಸ್ಯೆಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಲಾಗುವುದು. ಇದರಿಂದ ಅದರಲ್ಲಿ ಸ್ವಲ್ಪ ಸುಧಾರಣೆಯಾಗುತ್ತದೆ.
ಮೊದಲ ಬದಲಾವಣೆ ನಮ್ಮ ಯುವಕರಿಗೆ ಉದ್ಯೋಗ ನೀಡುವುದು, ಯಾಕೆಂದರೆ ಸದ್ಯಕ್ಕೆ ಅದೇ ಮೂಲಭೂತ ಅಂಶವಾಗಿದೆ. ಮತ್ತು ಎರಡನೆಯದು ಶಿಕ್ಷಣ. ಈಗ ನಮ್ಮ ಬಿಹಾರದಲ್ಲಿ ಸ್ವಲ್ಪ ಅಂದರೆ ಶಿಕ್ಷಣದಲ್ಲಿ ಬಹಳಷ್ಟು ಕೆಲಸ ನಡೆಯುತ್ತಿದೆ ಮತ್ತು ಎಲ್ಲವೂ ತುಂಬ ಚೆನ್ನಾಗಿ ನಡೆಯುತ್ತಿದೆ. ನಮ್ಮ ಬಿಹಾರ ಅಭಿವೃದ್ಧಿ ಹೊಂದುತ್ತಿದೆ. ಹಾಗಾಗಿ ಅದನ್ನು ಇನ್ನಷ್ಟು ಮೇಲೆತ್ತಿ ಇದರಲ್ಲಿ ಕೆಲಸ ಮಾಡಬೇಕು.
ಬಿಹಾರದಲ್ಲಿ ಉಪಿ ಈ ಸೌಲಭ್ಯಗಳನ್ನು ತರುತ್ತೇವೆ. ಅಂದರೆ ಕೆಲವು ಕಾರ್ಖಾನೆಗಳನ್ನು ತೆರೆಯುತ್ತೇವೆ. ಇದರಿಂದ ಬಿಹಾರದಲ್ಲಿ ಉದ್ಯೋಗ ಹೆಚ್ಚಾಗುತ್ತದೆ ಮತ್ತು ಇಲ್ಲಿನ ಬಿಹಾರಿ ಜನರು ಹೊರಗೆ ಹೋಗುವುದಿಲ್ಲ. ಈ ಕಾರಣದಿಂದ ಕಾರ್ಖಾನೆಗಳು ಬಿಹಾರದಲ್ಲಿದ್ದರೆ ಬಿಹಾರದ ಉದ್ಯೋಗ ಹೆಚ್ಚಾಗುತ್ತದೆ ಮತ್ತು ಸಂಖ್ಯೆ ಅಂದರೆ ಬಿಹಾರಿಗಳೆಲ್ಲರೂ ಹೊರಗೆ ಹೋಗಲು ಸಾಧ್ಯವಾಗುವುದಿಲ್ಲ.
ಹುಡುಗಿಯರ ಮೇಲೆ ಸ್ವಲ್ಪ ಹೆಚ್ಚು ಗಮನ ಹರಿಸಲು ಇಷ್ಟಪಡುತ್ತೇನೆ. ಯಾಕೆಂದರೆ ಇವತ್ತಿಗೂ ಪರಿಸ್ಥಿತಿ ಹೇಗಿದೆ ಎಂದರೆ ಹುಡುಗಿಯರು ಒಂಟಿಯಾಗಿ ಓಡಾಡುತ್ತಾರೆ. ನಿಜ ಹೇಳಲಿಕ್ಕೆ ಅವರು ಸುರಕ್ಷಿತವಾಗಿದ್ದಾರೆ ಮತ್ತು ಜನ ಹೇಳುವ ಹಾಗೆಲ್ಲ ಇದೆ, ಆದರೆ ಹುಡುಗಿಯರು ಸುರಕ್ಷಿತವಾಗಿಲ್ಲ. ಹಾಗಾಗಿ ಅವರಿಗಾಗಿ ಇನ್ನಷ್ಟು ಉತ್ತಮವಾದುದನ್ನು ಮಾಡಲು ಇಷ್ಟಪಡುತ್ತೇನೆ.
Drainage system.
ಎಲ್ಲಕ್ಕಿಂತ ಮೊದಲು ಜಾತಿವಾದವನ್ನು ತೆಗೆದುಹಾಕುತ್ತಿದ್ದೆ.
ಮೊದಲು ನಾನು ಜಾತಿವಾದ, ವಿಭಜನೆ, ಈ ಪಾಲು ಮಾಡುವುದು ಈಗೆಲ್ಲ ಏನಿದೆಯೋ ಅದೆಲ್ಲವನ್ನು ಬದಿಗಿಡ್ತೇನೆ.
ಬದಲಾವಣೆ ಇದನ್ನೇ ತರ್ಬೋದು. ಅದೇನಂದ್ರೆ ಎಲ್ಲರ ಅಂಗಡಿ, ಅದು ದೊಡ್ಡದಿರ್ಲಿ ಚಿಕ್ಕದಿರ್ಲಿ, ದೊಡ್ಡವ್ರಿಗೂ ಸಿಗಬೇಕು ಅಥವಾ ಚಿಕ್ಕವರಿಗೂ ಸಿಗಬೇಕು. ಚಿಕ್ಕವರು ಹಾಳಾಗಿ ಹೊರಗಿನವರು ಉಳಿದುಕೊಳ್ಳುವ ಹಾಗಾಗಬಾರ್ದು.
ಮೊದಲು ಶಿಕ್ಷಣದ ಮೇಲೆ ಗಮನ ಕೊಡಬೇಕು, ಸರಿ. ಮತ್ತು ಮುಂದೆ ಇಲ್ಲಿ ಉದ್ಯೋಗ ಸೃಷ್ಟಿಯಾಗುವ ಹಾಗೆ ಮಾಡುತ್ತೇನೆ. ಈಗ ಸರ್ಕಾರದಿಂದ ಅಷ್ಟೊಂದು ಉದ್ಯೋಗ ಸೃಷ್ಟಿಸಲು ಸಾಧ್ಯವಾಗುತ್ತಿಲ್ಲ ಅಲ್ಲವೇ? ನಾನು ಹಳ್ಳಿಗಳ ಮೇಲೆ ಹೆಚ್ಚು ಗಮನ ಕೊಡುತ್ತೇನೆ. ನಗರ ಪ್ರದೇಶದಲ್ಲಿ ಯಾವುದೇ ಯೋಜನೆ ಬಂದರೂ ನಗರದ ಜನರಿಗೆ ಗೊತ್ತಾಗುತ್ತದೆ. ಆದರೆ ಗ್ರಾಮೀಣ ಗ್ರಾಮೀಣ ಪ್ರದೇಶಗಳಲ್ಲಿ ಯೋಜನೆಯ ಬಗ್ಗೆ ತಿಳಿಯುವುದೇ ಇಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಸುಮ್ಮನೆ ಯೋಜನೆ ಇದೆ ಎಂದು ಹೇಳುತ್ತಾರೆ. ಅದು ಯಾವ ಯೋಜನೆ ಎಂದು ಅವರಿಗೆ ಗೊತ್ತೇ ಇರುವುದಿಲ್ಲ. ಅವರು ಸೈಬರ್ ಕೆಫೆಗೆ ಹೋಗುತ್ತಾರೆ. ಅಲ್ಲಿ ಅವರಿಂದ ಸಾವಿರಾರು ರೂಪಾಯಿ ತೆಗೆದುಕೊಂಡು ಮೋಸ ಮಾಡುತ್ತಾರೆ ಸುಮ್ಮನೆ, ಅಲ್ವಾ? ಹಾಗಾಗಿ ನಾನು ಎಲ್ಲಕ್ಕಿಂತ ಹೆಚ್ಚು ಗ್ರಾಮೀಣ ಪ್ರದೇಶಗಳ ಮೇಲೆ ಗಮನ ಕೊಡುತ್ತೇನೆ ಈ ವಿಷಯದಲ್ಲಿ.